ಸರ್ ಹೇಳಿ, ಏನು ನಡುವತ್ತ ಕ್ಯಾಮರಾ ತೂದು ಬಲ್ಲೆ.
ಸರ್ ಹೇಳಿ, SIT ಕಚೇರಿಗೆ ಆಗಮಿಸಿದ್ರಿ, ಯಾವ ಕಾರಣಕ್ಕೆ ಅಂತ?
ಸರಿ ಸರ್. 6ನೇ ತಾರೀಕು SIT ಆಫೀಸಿಗೆ ಬಂದಿದ್ವಿ ಸರ್. ನಾವು ಬೆಳಿಗ್ಗೆ ಒಂದು 10 ಗಂಟೆಗೆ ಆಫೀಸಿಗೆ ಬಂದು ನಮ್ಮ ಮುಖ್ಯಸ್ಥರ ಹತ್ರ ಪ್ರಣಬ್ ಮೊಹಂತಿ ಅವರ ಹತ್ರ ಮಾತಾಡಿದ್ವಿ. ಯಾಕೆ ನಾವು ಅಲ್ಲಿ ನೇತ್ರಾವತಿಯಲ್ಲಿ ಸುಮಾರು ಒಂದು 40 ವರ್ಷದಿಂದ ಅಂಗಡಿ ಇತ್ತು. ನಾನು 2003ರಿಂದ 2017 ತನಕ ಅಂಗಡಿಯಲ್ಲಿ ಇದ್ದೆ. ಆವಾಗ ನಾನು ಅಲ್ಲಿ ತುಂಬ ಹೆಣಗಳು ಹೂತಾಕೋದನ್ನು ನೋಡಿದ್ದೇನೆ ಆ ಸ್ಥಳದಲ್ಲಿ.
ಯಾರು ಹೂತಾಕ್ತಿದ್ರು?
ಅಲ್ಲಿ ಕೆಲಸಕ್ಕಿದ್ದರು, ಕಸ ಗುಡಿಸೋರು ಒಂದು 3-4 ಜನ ಇದ್ದರು.
ಹಾಂ
ಅದರಲ್ಲಿ ಈಗ ಭೀಮಾ ಅನ್ನುವಂಥ ವ್ಯಕ್ತಿನ ಅದೇ ಥರ ಒಂದು ವ್ಯಕ್ತಿನ ನಾನು ನೋಡಿದ್ದೇನೆ ಅಲ್ಲಿ.
ಹಾಂ.
ಅದೇ ಥರ ಮೈಕಟ್ಟಿದ್ದ ವ್ಯಕ್ತಿ ಅವನೇ ಇರ್ಬೋದು ಅಂತ ನಮಗೊಂದು ಅನಿಸಿಕೆ ಇದೆ.
ಅಲ್ಲ, ಈಗ ಇರುವಂತಹ ವ್ಯಕ್ತಿಗೂ ನೀವು ನೋಡಿರುವಂಥ ವ್ಯಕ್ತಿಗೂ ಹೋಲಿಕೆ ಇದೆಯಾ ಹೇಗೆ ಅಂತ?
ಇದೆ ಇದೆ ಸರ್, ಹೋಲಿಕೆ ಇದೆ, ಅದೇ ಥರ ಇದ್ದಾನೆ ಸರ್.
ಹಾಂ ಹಾಂ
ಅದು ಆ ಶರೀರದ ಮೈಕಟ್ಟು ನೋಡಬೇಕಾದ್ರೆ ಅದೇ ಥರ ಇದ್ದಾನೆ.
ಹಾಂ.
ಈಗ ಅವನು 98ನೇ ಇಸವಿಯಿಂದ ಇದ್ದಾನೆ ಅಂತ ಹೇಳಿದರೆ ಆ ವ್ಯಕ್ತಿನೇ ಆಗಿರ್ಬೋದು ಅನಿಸುತ್ತೆ.
ಸರ್, ಹೆಸರು ಏನಾದರೂ ಗೊತ್ತಿದೆಯಾ ನಿಮಗೆ?
ಹ್ಞೂ
ಹೆಸರು ನಮಗೆ ಅವಾಗ ಗೊತ್ತಿದೆ ಅದು, ಬಟ್ ನಾವು ಈ ಮಾಧ್ಯಮದಲ್ಲಿ ಹೇಳಂಗಿಲ್ಲ.
ಅಲ್ಲ, ಅವ ಯಾರು?
ಹ್ಞೂ
ಅಲ್ಲ, ಇವ ಅವ ಅಲ್ದಿದ್ರೆ ಅವ ಯಾರು?
ಯಾಕೆ? ಇಲ್ಲ, ಅದು ಹೇಳಕ್ಕೆ ಬರೋದಿಲ್ಲ ಸರ್.
ಹ್ಮ್
ಅದೀಗ ತನಿಖೆ ಹಂತದಲ್ಲಿ ಇರಬೇಕಾದ್ರೆ ನಾವು ಹೇಳಿದ್ರೆ ಸಮಸ್ಯೆ ಆಗ್ತದೆ. ಅದು SIT ತನಿಖೆ ಆಗ್ತಿದೆ.
ಹ್ಮ್ ಹ್ಮ್. ನೀವು ನೋಡ್ತಾ ಇದ್ದದಂದ್ರೆ ಏನ್ ನೋಡ್ತಾ ಇದ್ರಿ ಹೇಳಿ, ನೋಡ್ತಾ ಇದ್ದನೆಲ್ಲ.
ನಾನು ಅಂಗಡಿಯಲ್ಲಿ ಇರಬೇಕಾದ್ರೆ ಅಂಗಡಿ ಎದುರುಗಡೆ ಇವಾಗ ನಂಬರ್ 1 ಪಾಯಿಂಟ್ ಒಂದು ಮಾಡಿದ್ರಲ್ಲ ಸರ್,
ಹ್ಮ್
ಹ್ಞೂ.
ಅಲ್ಲಿ ಏನೋ ಊತ ಹಾಕೋದನ್ನು ಕೂಡ ನಾನು ಅಂಗಡಿಯಿಂದನೇ ನೋಡಿದ್ದೇನೆ ಸರ್.
ಹ್ಮ್
ನಿಮ್ಮ ಅಂಗಡಿ ಎಲ್ಲಿತ್ತು?
ಆ ಪ್ಲೇಸಲ್ಲಿ ನೇತ್ರಾವತಿ ಸ್ನಾನಘಟ್ಟದ ಹತ್ರನೇ ಇತ್ತು.
ಹ್ಮ್.
ಹಾಂ.
ಆವಾಗ ನಾನು ನೋಡಿದ್ದೇನೆ ಅಲ್ಲಿ.
ಎಷ್ಟು ಜನ ಇದ್ರೆಲ್ಲ ಹೇಳಿ ಕ್ಲಿಯರ್ ಆಗಿ.
ನಾವು ಅಂಗಡಿಯಲ್ಲಿ ಇರಬೇಕಾದ್ರೆ ಅಲ್ಲಿ ಒಂದು ಅಂಬಾಸಿಡರ್ ಗಾಡಿಯಿಂದ ಕೆಲವು ಸತಿ ಅಂಬಾಸಿಡರ್ ಗಾಡಿಯಲ್ಲಿ ಬರ್ತಿತ್ತು. ಅದರ ಡಿಕ್ಕಿ ತೆಗೆದು ಹೆಣ ತೆಗೆದು ನಮಗೆ ಕಾಣ್ತಿತ್ತು ಸರ್. ಅಲ್ಲಿ ಒಂದು ಆಫೀಸ್, ಎನ್ಕ್ವೈರಿ ಆಫೀಸ್ ಇತ್ತು. ಅದರ ಹಿಂಭಾಗದಲ್ಲಿ ಅಲ್ಲಿ ತೊಗೊಂಡು ಹೋಗ್ತಿದ್ರು ಸರ್ ಹೆಣವನ್ನು.
ಯಾರು ಇವ್ರು ಒಬ್ಬರೇ ಬರ್ತಾಯಿದ್ರೆ, ಅವ್ರ ಜೊತೆ ಯಾರ್ಯಾರು ಬರ್ತಾಯಿದ್ರು ಹೆಣ ಹೂತಾಕ್ಬೇಕಾದ್ರೆ?
ಹೌದು.
ಊತ ಹಾಕ್ಬೇಕಾದ್ರೆ ಒಂದು 2-3 ಜನ ಇದ್ದರು ಸರ್ ಅದರಲ್ಲಿ, 2-3
ಹಾಂ.
ಅಲ್ಲ, ಅಂದ್ರೆ ಇವರು ಹೇಳುದು ನಾನು ಒಬ್ಬನೇ ಅಂತ, ಯಾರು ಇರ್ಲಿಲ್ಲ.
ಜನ. ಹಾಂ, ಇಲ್ಲ, ನಾನು ನೋಡುವ ಇರುವಾಗ ಜನ ಇದ್ದವರು ಸಹ ನಾನು ನೋಡಿದ್ದೇನೆ.
ಪೊಲೀಸ್
ಪೊಲೀಸ್ ಏನು ಇದ್ದದ್ದು ನಾನು ನೋಡಲಿಲ್ಲ ಸರ್.
ಖಾಕಿ ಡ್ರೆಸ್ ಕಾಣಲಿಲ್ಲ.
ಇಲ್ಲ ಇಲ್ಲ, ಕಾಣಲಿಲ್ಲ ಸರ್.
ಡಾಕ್ಟ್ರು?
ಡಾಕ್ಟ್ರ್ ಇದ್ದ ಸಹ ನಾನು ನೋಡಲಿಲ್ಲ.
ಹಾಂ.
ಏನೋ ಟೈಮಲ್ಲಿ ಡಾಕ್ಟರ್ ಇದ್ದನ್ನು ನೋಡಲಿಲ್ಲ. ಮತ್ತು ಈಗ 13ನೇ ಪಾಯಿಂಟ್ ಅಂತ ಇದೆಯಲ್ಲ ಸರ್, ಅಲ್ಲಿ ಕೂಡ ನಾನು ನೋಡಿದೆ.
ಹ್ಮ್
ನನ್ನ ಅಂಗಡಿ ಬ್ಯಾಕ್ ಸೈಡು ಬರ್ತದೆ ಅದು 13ನೇ ಪಾಯಿಂಟ್. ಅದರ ಮೇಲ್ಗಡೆ ಒಂದು ಟಾಯ್ಲೆಟ್ ಇತ್ತು.
ಹ್ಮ್ ಹ್ಮ್.
ನಾವಲ್ಲಿ ಹೋಗ್ಬೇಕಾದ್ರೆ ಸಂಜೆ ಹೊತ್ತಿನಲ್ಲಿ ಒಂದು 5 ಗಂಟೆ ಹೊತ್ತಿನಲ್ಲಿ ಹೂತಾಕೋದನ್ನು ನೋಡಿದ್ದೇನೆ ನಾನು.
ಒಬ್ಬನೇ ಹೂಳುದಾ ಅಥವಾ ತುಂಬಾ ಜನ ಇರ್ತಾರಾ?
ಅಲ್ಲಿ ಒಬ್ಬನೇ ಹೂಳೋದನ್ನು ಕೂಡ ನೋಡಿದ್ದೇನೆ ನಾನು.
ಹಾಂ
ಒಬ್ಬನೇ ಒಂದು ಕೈಗಾಡಿ ಥರ ಕಾಣ್ತಿತ್ತು, ಅದರಲ್ಲಿ ಒಂದು ಬಾಡಿ ಮಲಗಿಸಿ ಥರ ಇತ್ತು ಸರ್.
ಹಾಂ
ಅಲ್ಲಿ ಮಣ್ಣು ತೆಗಿತಿದ್ದನ್ನು ನಾನು ನೋಡಿದ್ದೇನೆ ಸರ್.
ಹಾಂ ಹಾಂ.
ಹಾಗೆ ಅದು ಆ ವಿಚಾರವನ್ನು ನಾನು ಹೇಳೋಣ ಅಂತ ಮೊನ್ನೆ 6ನೇ ತಾರೀಕಿಗೆ ಇಲ್ಲಿ SIT ಆಫೀಸಿಗೆ ಬಂದಿದ್ದೆ. ಆಗ ಸಾಹೇಬರು ಪ್ರಣಬ್ ಮೊಹಂತಿ ಸರ್ ಹೇಳಿದರು, ನೀವು ಧರ್ಮಸ್ಥಳ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿ ಅಂತ. ನಾವು ಕಂಪ್ಲೇಂಟ್ ಕೊಟ್ಟರೆ ತಗೊಳ್ಳಲ್ಲ ಸರ್, ನೀವು ಒಂದು ಹಿಂಬರ ಲೆಟ್ರ್ ಕೊಡಿ ಸರ್ ಅಂತ ಕೇಳಿದ್ದೆ. ಹಿಂಬರ ಲೆಟ್ರ್ ಕೊಟ್ಟಿದ್ದಾರೆ. ಅದನ್ನು ಹೋಗಿ ನಾವು 8ನೇ ತಾರೀಕಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಲ್ಲಿ. ಆ ವಿಚಾರವಾಗಿ ನಮ್ಮನ್ನು ತನಿಖೆಗೆ ಕರೀಲಿಲ್ಲ. ಆ ವಿಚಾರವನ್ನು ಇವತ್ತು ಪ್ರಶ್ನೆ ಮಾಡೋಣ ಅಂತ ಬಂದ್ವಿ ಸರ್.
ಅಲ್ಲ, ಅಲ್ಲಿ ಬಂದಾಗ ಕದ್ದು ಮುಚ್ಚಿ ಹೂಳೋ ಥರ ಇತ್ತಾ ಅಥವಾ ರಾಜರೋಷವಾಗಿ?
ಇಲ್ಲ, ನನಗೆ ಕದ್ದು ಮುಚ್ಚಿ ಊರೋ ಥರನೇ ಕಂಡಿತ್ತಲ್ಲಿ ಸಂಜೆ 5 ಗಂಟೆಗೆ.
ಸಂಜೆ 5 ಗಂಟೆಗೆ ಅಲ್ಲ, ಅದೇ ಹೇಗೆ ಜನ ಓಡಾಡುವ ಜಾಗ?
ಹೌದು ಸರ್. ಇಲ್ಲ, ಅದು ಜನ ಓಡಾಡೋ ಸ್ಥಳ ಆದರೂ ಸ್ವಲ್ಪ ಬಲ್ಲೆ ಥರ ಇತ್ತು ಸರ್ ಅಲ್ಲಿ.
ಕಾಡು.
ಕಾಡಿನ ಥರ ಕಂಡಿತ್ತು. ಇವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಅಲ್ಲಿ ಆ ಪ್ಲೇಸ್.
ಹ್ಮ್ ಹ್ಮ್ ಹ್ಮ್.
ಹಾಗೆ ಅವತ್ತು ನಾನು ಇಲ್ಲಿ, ಹೌದು ಸರ್, ಅವತ್ತು ನಾನು 6ನೇ ತಾರೀಕಿಗೆ ಇಲ್ಲಿಂದ ಹೊರಡ್ಬೇಕಾದ್ರೆ 4 ಗಂಟೆ ಆಗಿದೆ.
ಅಂದರೆ ಪಾಯಿಂಟ್ ನಂಬರ್ 13 ಹತ್ರ. ಹಾಂ,
ನಾವು ಧರ್ಮಸ್ಥಳ SI complaint ಕೊಡೋಣ ಅಂತ ಹೋಗ್ಬೇಕಾದ್ರೆ ನೇತ್ರಾವತಿಯಲ್ಲಿ ಸ್ವಲ್ಪ SI ಅವರು ನೇತ್ರಾವತಿಯಲ್ಲಿ ಅಲ್ಲಿ ಪಾಂಗಲ ಕ್ರಾಸ್ ಹತ್ರ ನಿಂತಿದ್ದರು. ನಾನು ಇನ್ನು ಇವರು SI ಅವರು ಇನ್ನು ನಮಗೆ ಸಿಗೋದಿಲ್ಲ ಅಂತೇಳಿ ಆ ಪಾಂಗಲ ಕ್ರಾಸಿಂದಾಗಿ ನಮ್ಮ ಮನೆ ಕಡೆ ಹೋದೆ. ಅದೇ ಅಲ್ಲಿ ಮತ್ತೆ ಗಲಾಟೆ, ಮತ್ತೆ ಕೂಡ ಗಲಾಟೆ ನಡೆದಿದೆ ಅಂತ ಗೊತ್ತಾಯಿತು. 8ನೇ ತಾರೀಕಿಗೆ ನಾವು ಪೊಲೀಸ್ ಸ್ಟೇಷನ್ ಹೋಗ್ಬೇಕಾದ್ರೆ ನಮ್ಮ ಮೇಲೆ ನಾನೇ A1 ಆರೋಪಿ ಅಂತೇಳಿ ಅಲ್ಲಿ ಸುಮೋಟೋ ಕೇಸಲ್ಲಿ ನನ್ನ ಹೆಸರನ್ನೇ ಫಸ್ಟ್ ಹಾಕಿದ್ದಾರೆ ಸರ್. ಪುರಂದರ ಗೌಡ ಅಂತೇಳಿ ಹಾಕಿದ್ದಾರೆ. ನಾನು SI ಅವ್ರ ಹತ್ರ ಕೇಳಿದೆ, ಸರ್ ನಾನು ಆ ಸ್ಪಾಟಲ್ಲಿ ಇರಲಿಲ್ಲ ಸರ್, ನೀವು ಅಲ್ಲಿ ಇದ್ದರೆ ಅಂತ ನಾನು ಕಂಪ್ಲೇಂಟ್ ಕೊಡೋಕ್ಕೆ ಬಂದವ ನಾನು, ನೀವು ಆವಾಗ ಆ ಸ್ಪಾಟಲ್ಲಿ ಇದ್ದರೆ ಅದಕ್ಕೆ ನಾನು ಮನೆ ಕಡೆ ಹೋಗಿದ್ದೆ, ನೀವು ನೋಡಿದಿರಲ್ಲ ಸರ್ ಅಂತ ಹೇಳಿದೆ. ಇಲ್ಲ ನೋಡು ನಾನು ಅದು ವೀಡಿಯೋದಲ್ಲಿ ಇದೆ ಅಂತ ಸರ್ ತೋರಿಸಿ ಅಂತ ಹೇಳಿದೆ. ನಾನು ವೀಡಿಯೋದಲ್ಲಿ ಇದ್ದರೆ ತೋರಿಸಿಕೊಡಿ ಅಂತ, ತೋರ್ಸೋಕ್ಕೆ ಅವರು ವೀಡಿಯೋ ಇಲ್ಲ ಅವ್ರ ಹತ್ರ.
ಸರ್, ನೀವು ಅವತ್ತು ಹೆಣ,
ಇದು ನಮಗೆ ಅನಿಸುತ್ತೆ ಇದು ಉದ್ದೇಶಪೂರ್ವಕವಾಗಿ ಅವರು ನನ್ನ ಹೆಸರನ್ನು ಸೇರಿಸಿದ್ದಾರೆ ಸರ್.
ಸರಿ, ಹೆಣ ಹೂಳುವಾಗ ಕೂತ ಮೇಲೆ ನೀವು ಆ ವ್ಯಕ್ತಿ ಹತ್ರ ಹೇಳಿಲ್ವ ಯಾವ ಹೆಣ ಅದೇನು ನೀವು ಎನ್ಕ್ವೈರಿ ಮಾಡುದು ಊರಿನವರು?
ಹಾಂ, ಇಲ್ಲ ನಾವು ಕೇಳೋಕೆ ಹೋಗಲ್ಲ ಸರ್.
ಹಾಂ
ಅಲ್ಲಿ ಯಾವ ವಿಚಾರ ಕೇಳೋಕ್ಕೂ ಭಯ ಸರ್ ನಮಗೆ.
ಹಾಂ ಹಾಂ.
ಇವಾಗ ಸ್ವಲ್ಪ ಧೈರ್ಯ ಬಂದಿದೆ ಅಂದರೆ ಮುಖ್ಯಮಂತ್ರಿಗಳು ಒಂದು SIT ರಚನೆ ಮಾಡಿದ್ದಾರೆ, ಆಗ ಅದರಲ್ಲಿ ಒಂದು ಹೇಳೋಣ ಅನ್ನೋ ಒಂದು ಧೈರ್ಯ ಬಂದಿದೆ ನಮಗೆ. ಯಾಕಂದ್ರೆ ನಮಗೆ ನೇತ್ರಾವತಿಯಲ್ಲಿ ಅಂಗಡಿ ಇತ್ತು, ಅದು ಧರ್ಮಸ್ಥಳದ ಅಂಗಡಿ ಅದು.
ಈಗ ಇಲ್ಲ
ಇವಾಗಿಲ್ಲ ಸರ್.
ಅಲ್ಲ,
ಯಾಕೆ?
ಸೌಜನ್ಯ ಪ್ರಕರಣ ಆದಮೇಲೆ ಆ ಅಂಗಡಿಯನ್ನು ಡೆಮಾಲಿಷ್ ಮಾಡಿ, ನಾನು ಸೌಜನ್ಯನ ಮಾವ ನಾನು, ನಾವು ಅದಕ್ಕೆ ಅಲ್ಲಿ ತನಕ ಯಾವ ವಿಚಾರವನ್ನು ಎತ್ತಿರಲಿಲ್ಲ.
ಹಾಂ. ಆಮೇಲೆ
ಸೌಜನ್ಯ ವಿಚಾರವನ್ನು ನಾವು ಮಾತಾಡ್ತಿದ್ವಿ ಸರ್.
ಎಷ್ಟು ಬಾರಿ ಹೆಣ ಹೂತಿದ್ರು? ಒಂದು ಬಾರಿ ನೋಡಿದ್ರೆ ಎಷ್ಟು ಬಾರಿ ನೋಡಿದ್ರಿ ನೀವು ಆ ಹೆಣ ಹೂಣ ಅಂತ ಜಾಗನ? ಪಾಯಿಂಟ್ ನಂಬರ್ 13 ಅಂತ ಹೇಳಿದ್ರಲ್ಲಿ ಗುರುತು ಮಾಡಿರುವಂಥದ್ದು.
ಜಾಗವನ್ನು ಸರ್, ಹೌದು ಸರ್, ಹೌದು, ನಾನು ಎರಡು ಮೂರು ಸತಿ ನೋಡಿರ್ಬೋದು ಸರ್.
ಆಗ ಎಷ್ಟು ಸಲ ನೋಡಿದ್ರಿ ನೀವು? ಒಂದು ಸಲ? ಹಾಂ
ಮತ್ತು ಪಾಯಿಂಟ್ 1 ಇದೆಯಲ್ಲ ಸರ್, ಅಲ್ಲಿ ತುಂಬ ಸಲ ನೋಡಿದ್ದೀನಿ ಸರ್.
ಹಾಂ
ನಾವು ಅಂಗಡಿಯಲ್ಲೇ ಕೂತ್ಕೊಂಡಿರ್ಬೇಕಾದ್ರೆ ನಮಗೆ ಕಾಣುತ್ತೆ ಸರ್.
ಮತ್ತೆ ಈಗ ನೀವ್ ಹೇಳ್ತಿದ್ದೀರಾ ಪಾಯಿಂಟ್ 1 ಅಲ್ಲಿ ತುಂಬಾ ಸಲ ನೋಡಿದಿರ ಅಂತ. ಈಗ ಆತ ತೋರ್ಸಿದ ಜಾಗದಲ್ಲಿ ಏನು ಪತ್ತೆನೇ ಆಗಿಲ್ಲ.
ಅದು ನಾನು ಅದೇ ಹೇಳೋದು, ನಮಗೂ ಕೂಡ ಆಶ್ಚರ್ಯ ಇರೋದು ಅದೇ. ನಾವು ನೋಡಿದ್ದೀವಿ, ನಾವು ಅಂಗಡಿಯಲ್ಲಿ ಇರ್ಬೇಕಾದ್ರೆ ನೋಡಿದ್ದೀನಿ ಸರ್
ಹಾ ಹಾ.
ಅಲ್ಲೇನಾದ್ರು ಮಣ್ಣೇನಾದ್ರು ಹಾಕಿದ್ರ?
ಹೇಳೋದನ್ನು.
ಮಣ್ಣು ಹಾಕಿದಾರ ಅಲ್ಲಿ?
ಹೌದು, ಆಮೇಲೆ ಅಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ. ಈಗ ಹೇಳಿರುವ ವ್ಯಕ್ತಿ 14 ಹೋಗಿದೆ ಅಂತ ಹೇಳಿದ್ರಲ್ಲ, ಆಮೇಲೆ ಅಲ್ಲಿ ಆ ಪ್ಲೇಸ್ ಒಂದು ನಂಬರ್ ಇರೋ ಪ್ಲೇಸಲ್ಲಿ ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವ ಆಗ್ಬೇಕಾದ್ರೆ ಟೆಂಪ್ರರಿ ಟಾಯ್ಲೆಟ್ ಅಂತ ಮಾಡಿದ್ರು. ಎದುರುಗಡೆ ಬ್ಯಾಕ್ ಸೈಡಲ್ಲಿ ಒಂದು ದೊಡ್ಡದಿದೆ ಪರ್ಮನೆಂಟ್ ಆಗಿ, ಅಲ್ಲಿ ಟೆಂಪ್ರರಿ ಟಾಯ್ಲೆಟ್ ಅಂತ ಮಾಡಿರ್ಬೇಕಾದ್ರೆ ಅಲ್ಲಿ ಸ್ವಲ್ಪ ಮಣ್ಣೆಲ್ಲ ತೆಗೆದಿದ್ದಾರೆ. ಅಲ್ಲಿ ಒಂದು ಚೇಂಬರ್ ಮಾಡಿದ್ರು, ಅಲ್ಲಿ ಒಂದು ಹೋಟ್ಲ್ ಇತ್ತು ಸರ್, ಅದರ ಚೇಂಬರ್. ಆಮೇಲೆ ಈ ಕಸ ಹಾಕುವಂಥ ಒಂದು ಗುಂಡಿ ಮಾಡಿದ್ರು ಸರ್. ಆಮೇಲೆ ಆವಾಗ ಏನಾದರೂ ಮಣ್ಣು ಅಗಿತಿರ್ಬೇಕಾದ್ರೆ ಏನೋ ಮಿಸ್ ಆಗಿರ್ಬೋದೇನೋ ಅಂತ ನಮಗೀಗ ಅನಿಸ್ತಿದೆ ಸರ್.
ಅಂದ್ರೆ ಈಗ ಏನ್ ಆಗಿರ್ಬೋದು ಅಂತ ನಿಮ್ಗೆ ಸತ್ಯ ಏನಿದೆ? ಏನ್ ಸತ್ಯ?
ಯಾವ ಸರ್?
ಈಗ ಮುಸುಕುದಾರಿ ವ್ಯಕ್ತಿ ಹೇಳ್ತಿರೋದು ಸತ್ಯ ಅಂತನಾ?
ಸತ್ಯ ಏನು?
ನಾವು ನೋಡಿರೋ ಕಾರಣ ಸತ್ಯ ಅಂತಲೇ ಹೇಳ್ಬೇಕಲ್ಲ ಸರ್.
ಅಲ್ಲಲ್ಲ, ನೀವು ನೋಡಿರೋದು ಓಕೆ.
ನೀವು ನೋಡಿದ ವ್ಯಕ್ತಿ.
ಹೌದು ಸರ್.
ಈಗ ಅಲ್ಲಿ ಊರವ್ರು ಕೂಡ ಹೇಳ್ತಾರೆ ಆತನ ಕೆಲ್ಸನೇ ಅದಾಗಿತ್ತು, ತಗೊಂಡ್ ಹೋಗ್ತಿದ್ರು, ಊತಾಕ್ತಾ ಇದ್ರು, ಪೊಲೀಸರು ಹೇಳ್ತಿದ್ರು ಇಲ್ಲೆಲ್ಲ ತುಂಬಾ ಜನ ಬಂದು ಒಂದಷ್ಟು ಜನ ಸಾಯ್ತಾ ಇದ್ರು, ಯಾರ್ದೋ ಅಪರಿಚಿತ ಬಾಡಿಗಳು ಸಿಗ್ತಿತ್ತು ಅಂತ ಹೇಳ್ತಿದ್ರು.
ಹ್ಞೂ
ಈಗ 13 ಪಾಯಿಂಟ್ ಅಲ್ಲಿ ಹೇಳ್ದಂತ ಏನೂ ಸಿಕ್ತಿಲ್ಲ. ಈಗ ನೀವು ಬಂದು ಹೇಳ್ತೀರಾ ಒಂದೇ ಪಾಯಿಂಟ್ ಅಲ್ಲಿ ತುಂಬಾ ನೋಡಿದೀನಿ ಅಂತೇಳಿ.
ಹ್ಞೂ ಹೌದು, ನಾನು ನೋಡಿರೋದನ್ನು ನೋಡಿದ್ದೇನೆ ಅಂತ ಹೇಳ್ಬೇಕಲ್ಲ ಸರ್.
ಹಾ.
ಈಗ ನಾನು ಅಲ್ಲಿ ಏನು ಅವರು ಮಾಡಿದ್ದಾರೆ, ನಾವು ಅಂಗಡಿಯಲ್ಲಿ ಕೂತ್ಕೊಂಡೇ ನೋಡಿದ್ದೇನೆ.
ಅಣ್ಣ ಬೈಟ್ ತಗೊಂತ ಇದ್ದೀನಿ.
ನಾನು 14 ವರ್ಷ ಅಂಗಡಿಯಲ್ಲಿ ಇದ್ದೆ. ಈಗ ಇರೋದನ್ನು ಇನ್ನೊಬ್ಬರು ಹೇಳಿಕೊಟ್ಟದನ್ನು ನಾವು ಹೇಳಿಕ್ಕೆ ಬರೋದಿಲ್ಲ.
ಹಾಂ ಹಾಂ, ಆಯ್ತು ಆಯ್ತು ಆಯ್ತು, ಹಾಕ್ತೀನಿ ಬಿಡಿ
ಬೇರೆ ಕಡೆ ಎಲ್ಲ ಹಾಕಿದ್ರು ಗೊತ್ತಿದೆ ನಮಗೆ, ಬೇರೆ ಕಡೆ ಎಲ್ಲ.
ನದಿಯ ಆ ಕಡೆ ಒಂದ್ಸಲ ಊತ ಹಾಕಿದ್ದನ್ನೇ ಅಲ್ಲಿ ಊತ ಹಾಕಿದವರು ಒಂದ್ಸಲ ಅಂಗಡಿ ಬಂದು ಹೇಳಿದ್ರು. ಅದರಲ್ಲಿ ಒಂದು ವಿಚಾರ ಇದೆ, ಅದನ್ನು ನಾನು SIT ಅವ್ರ ಹತ್ರ ಹೇಳ್ತೇನೆ. ಅದರಲ್ಲಿ ಮುಖ್ಯವಾದ ಒಂದು ವಿಚಾರ ಉಂಟು. ಅದು ಮಾಧ್ಯಮದವರಿಗೆ ನಾವು ಈಗ ಹೇಳಿದರೆ ನಮ್ಮ ತನಿಖೆಗೆ ತೊಂದರೆ ಆಗ್ಬೋದು ಅಂತೇಳಿ ಆ ವಿಚಾರವನಿಗೆ ಒಬ್ಬರ ಹೆಸರನ್ನು ಪ್ರಸ್ತಾಪ ಮಾಡಲ್ಲ. ಅದರಲ್ಲಿ ಒಬ್ಬ ಆಫೀಸರ್ ಇದ್ದಾರೆ.
ಸೊ ಅಂದ್ರೆ ಈಗ ನೀವು ಆ ಮುಸುಕುಧಾರಿ ವ್ಯಕ್ತಿಗೆ ಸಪೋರ್ಟಿವ್ ಆಗಿ ಬಂದಿದ್ದೀರಾ, ನಾವು ಕೂಡ ನೋಡಿದ್ದೀವಿ ಅಂತೇಳಿ.
ಹೌದು, ನಾವೀಗ ಅಲ್ಲಿ ಊತ ಹಾಕೋದನ್ನು ನೋಡಿದ್ದೇನೆ ಅಂತ ಹೇಳೋ ವಿಚಾರಕ್ಕೆ ಬಂದಿವಿ ಸರ್.
ಒಬ್ಬನೇ
ಸರ್. ಈಗ
ಅಲ್ಲ, ಅಲ್ಲ, ನೀವು
ಗೊತ್ತಾಗ್ತಿದ್ದ
ಸರ್ ಸರ್
ನೋಡಿದ್ದು ಒಬ್ಬನೇ, ಇವನೇ ಸೇಮ್ ಒಬ್ಬ ವ್ಯಕ್ತಿಯ? ಅದು ಕನ್ಫ್ಯೂಷನ್ ಉಂಟಾ?
ಇಲ್ಲ, ಇವ ಒಬ್ಬ ವ್ಯಕ್ತಿ ಊತ ಹಾಕಿದ್ದನ್ನು ನೋಡಿದ್ದೇನೆ.
ಹಾಗಲ್ಲ, ನೀವು ನೋಡಿದವನು ಇವನೇ ಅಥವಾ ಹಾಂ ಹಾಂ
ಕನ್ಫರ್ಮ್ ಇರ್ಬೋದು ಸರ್. ನಮಗೆ ದೇಹ ನೋಡಬೇಕಾದ್ರೆ ಇವನ ಥರನೇ ಕಂಡಿದೆ ಸರ್, ಸೇಮ್ ಇವನೇ ಇರ್ಬೋದು ಸರ್.
ಹಾಂ ಹಾಂ ಹ್ಞೂ ಹ್ಞೂ
ನನ್ನ ಹಗಲೊತ್ತಲ್ಲೇ ನಾನು ನೋಡಿರುವಂಥದ್ದು.
ಎಷ್ಟೊತ್ತಲ್ಲಿ?
ಸುಮಾರು ಒಂದು 5 ಗಂಟೆಗೆ, ಒಂದು 4 ಗಂಟೆ ಹೊತ್ತಿರ್ಬೋದು ಸರ್. ಅಂಗಡಿ ಎದುರುಗಡೆ ಎಲ್ಲ, ಅಂಗಡಿ ಎದುರುಗಡೆಗೆ ಅಂಬಾಸಿಡರ್ ಕಾರಲ್ಲಿ ಬಂದದನ್ನು ನೋಡಿದ್ದೇನೆ ಸರ್.
ಆ್ಯಂಬುಲೆನ್ಸ್ ಅಲ್ಲ, ಕಾರಲ್ಲೇ ಮೃತದೇಹ ಅಥವಾ
ಅಂಬಾಸಿಡರ್ ಕಾರ್
ನಂಬರ್ ಏನಾದ್ರು ಗೊತ್ತಿದೆಯಾ ನಿಮಗೆ? ಆಂಬುಲೆನ್ಸ್ ಇದು ಅಂಬಾಸಿಡರ್ ಕಾರ್.
ಇಲ್ಲ ಇಲ್ಲ ಸರ್, ನಾವು ಅಷ್ಟೊಂದು ಅದರ ಬಗ್ಗೆ ಇದು ಮಾಡೋಕೆ ಅಂದರೆ ನಾವು ಅಲ್ಲಿ ಏನು ನಡೀತಿದ್ರು ಅದನ್ನು ನಾವು ಇನ್ನೊಬ್ಬರ ಹತ್ರ ಚರ್ಚೆ ಮಾಡೋ ಪರಿಸ್ಥಿತಿ ಇರಲಿಲ್ಲ ಅವಾಗ.
ಹ್ಮ್ ಹ್ಮ್ ಹ್ಮ್.
ಮಾಡೋಕ್ಕೋದ್ರೆ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ನಿನಗೆ ಯಾಕೆ ಬೇಕು, ನಿನ್ನ ಕೆಲಸ ಏನು, ಅದನ್ನು ನೀನು ಮಾಡಪ್ಪ ಅಂತ.
ಅಂದ್ರೆ ಯಾರು ಮಾಡಿರ್ಬೋದು ಅಂತ ನಿಮ್ಮ ಪ್ರಕಾರ?
SIT ತನಿಖೆಯಲ್ಲಿ ಗೊತ್ತಾಗ್ತದಲ್ಲ ಸರ್, ಅವರು ತನಿಖೆ ಮಾಡಲಿ.
ಅಲ್ಲ ಅಲ್ಲ ಸರ್, ಈಗ ನಿಮ್ಗೆ ನಮ್ ಮಾತಾಡೋಕ್ ಹೋದ್ರೆ ನಮ್ಮನ್ನ ತಡಿತಿದ್ರು, ಭಯ ಇತ್ತು,
ಹಾಂ ಪೃಥ್ವಿ,
ಹೌದು,
ಬಿಡ್ತಿರ್ಲಿಲ್ಲ ಅಂತೇಳಿ. ಯಾರು ನಿಮ್ಮನ್ನ ತಡಿತಾ ಇದ್ರು? ಯಾರ ಮೇಲೆ ಭಯ ಇತ್ತು ನಿಮ್ಗೆ?
ಹಾಂ ಇಲ್ಲಿ ಬೈಟ್ ತಗೊಂತ ಇದ್ದೀನಿ.
ನಮಗೆ ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಮೇಲೇ ಭಯ ಇತ್ತು ಸರ್.
ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂದ್ರೆ ಯಾವ್ದು?
ಬಂದರು ಅವರು ಅಲ್ಲಿಗೆ.
ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂತ ಯಾರ
ಹಾಂ ಅದೇ ಅದೇ ಇಲ್ಲಿಂದ ಹೊರಟರು.
ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂದ್ರೆ ಪಂಚಾಯತ್ ಬರುತ್ತೆ, ಪೊಲೀಸ್ ಸ್ಟೇಷನ್ ಬರುತ್ತೆ,
ಸರ್ಕಾರ ಬರ್ತದೆ.
ಬರಲ್ಲ ಸರ್, ಅದು ಸರ್ಕಾರಿ ಸರ್.
ಹಾಂ,
ಸರ್ಕಾರ ಬರುತ್ತೆ.
ನಾನು ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂದರೆ ಸರ್ಕಾರ ಬರೋದಿಲ್ಲ.
ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂದ್ರೆ ಹೆಂಗಾಗತ್ತೆ
ಹಾಗೆಂತೂ ಹಾಗೇನಿದೆ ಏನಿಲ್ಲಲ್ಲ, ಆ ಥರ ಒಂದು ಡಿಪಾರ್ಟ್ಮೆಂಟ್ ದೇಶದಲ್ಲಿ ಉಂಟಾ?
ಏನು ಸರ್? ದೇಶದಲ್ಲಿ ಇಲ್ಲ, ಡಿ ನಂಬ್ರ ದೇಶದಲ್ಲಿ ಇದೆಯಾ ಸರ್?
ಹ್ಞೂ
ಡಿ ನಂಬ್ರ ಗಾಡಿ ಅಂತ ದೇಶದಲ್ಲಿ ಎಲ್ಲಿಯಾದ್ರೂ ಉಂಟಾ? ಧರ್ಮಸ್ಥಳ ಮಾತ್ರ ಇದೆ. ಅದನ್ನು ನೀವು ಕೇಳಿ, ಅದನ್ನು ಮಾತಾಡಬೇಕಲ್ಲ, ಹೌದಲ್ವ ಹೇಳಿ?
ಹ್ಞೂ ಅಲ್ಲ, ನಮಗೆ ಗೊತ್ತಿರೋ ಡಿಪಾರ್ಟ್ಮೆಂಟ್
ಸರ್?
ಈಗ ನೀವು
ಪೊಲೀಸ್.
ನೋಡಿ ಸರ್, ನೋಡಿ
ಕೇಳೋದಕ್ಕೆ ನಾನು ಉತ್ತರ ಹೇಳ್ತಿದ್ದೇನೆ.
ಕರೆಕ್ಟ್,
ಎಲ್ಲಿಯಾದ್ರೂ ಇದೆಯಾ ಅಂತ ಹೇಳಿದರೆ ಇದು ಇದೆಯಲ್ಲ ಸರ್,
ಈಗ ನೋಡಿ ಸರ್, ನಿಮ್ಮನ್ನ ನಾವು ರಾಂಗ್ ಮಾಡ್ತಾ ಇಲ್ಲ,
ಹೌದು.
ಕರೆಕ್ಟಾ?
ನೀವು ಹೇಳ್ತಿರೋದನ್ನ ಕರೆಕ್ಟಾಗಿ ನಾವು ಕೇಳ್ತಾ ಇದ್ವಿ, ಆಯ್ತಾ?
ಸರಿ, ಗೊತ್ತಾಯ್ತು ನನಗೆ.
ಡಿಪಾರ್ಟ್ಮೆಂಟ್ ಪೊಲೀಸ್ ಮಾತ್ರ ಇರೋದು.
ಹಾಂ ಹಾಂ, ಇದು ದೇವಾಲಯ ಕಚೇರಿಗೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್.
ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂತಂದ್ರೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಬರುತ್ತೆ. ಹಂಗೆ ಹೇಳಿ, ಅದನ್ನೇ ಹೇಳಿ, ಅದನ್ನೇ
ಹಾಂ, ಹಾಗೆ ಹೇಳಿ.
ಸರಿ ಸರ್,
ಹೇಳಿ
ಡಿಪಾರ್ಟ್ಮೆಂಟ್ ಇರೋದು ಸರ್ಕಾರ, ಪೊಲೀಸ್, ಪಂಚಾಯತ್ ಮಾತ್ರ.
ಅದು
ನಮಗೆ ಗೊತ್ತಾಗಲ್ಲ.
ಹೌದು ಹೌದು.
ಹೊರಗಡೆ ಅನ್ಕೊಂಡಿರೋರು ಹಾಗೆ. ನಾವು ಅಲ್ಲಿ ಹುಟ್ಟಿ ಬೆಳೆದವರು ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂದರೆ ದೇವಾಲಯ ಕಚೇರಿಗೆ ಸಂಬಂಧಪಟ್ಟವರು ಅಂತ ನಾವು ಅನ್ಕೊಂಡಿದ್ದೇವೆ ಸರ್.
ನೀವಿಬ್ಬರು ಇದ್ದೀರಾ? ನೀವಿಬ್ಬರು ನೋಡಿದವರಾ? ಈಗ ನೀವು ಒಬ್ಬರೇನಾ?
ಇಲ್ಲ, ನಾನೊಂದು ಕಡೆ ನೋಡಿದ್ದು ಬೇರೆ, ಇವ್ರು ನೋಡಿರುವಂಥದ್ದು ಬೇರೆ ಸರ್.
ಎಸ್, ನಿಮ್ಮ ಹೆಸರು ಹೇಳಿ ಸರ್.
ನಮ್ಮದು ಪುರಂದರ ಗೌಡ.
ಎಸ್.
ನೀವು ಅದೇ ಊರು ಧರ್ಮಸ್ಥಳನ?
ಹೌದು ಸರ್,
ಸರ್. ಪುರಂದರ ಗೌಡನ, ಪುರಂದರ ವಿಠಲನ?
ಅದು ನಮ್ಮ ಅಣ್ಣ
ಹಾಂ, ನೀವು
ಪುರಂದರ ವಿಠಲ.
ವಿಠಲ್ ಗೌಡ್ರು, ವಿಠಲ್ ಗೌಡ್ರು.
ಪುರಂದರ ಗೌಡ.
ಪುರಂದರ ಗೌಡ.
ಹಾಂ ಓಕೆ.
ಹೌದು, ಪುರಂದರ
ಮಾತಾಡ್ತೀರಾ?
ನಿಮ್ಮ ಹೆಸರು ಸರ್?
ಗೌಡ.
ಸಿಗಬೇಕು ಅನ್ನುವಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
ಹೌದು, ಸೌಜನ್ಯಾಳಿಗೆ ನಿಮ್ಮ ಏನೋ ಸಂಬಂಧ ಇದೆ ಸರ್?
ಹೌದು, ನಮ್ಮ ಸೊಸೆಯವಳು.
ಹೌದಾ?
Public TV, Mangaluru.
ನಿಮ್ಮ ಹತ್ರ ಅವತ್ತು ನಾವು ಇಂಟರ್ವ್ಯೂ ಮಾಡಿದ್ದೇವೆ.
ಹಾಂ ಸರ್,
ಈಗ ಇಷ್ಟು ವರ್ಷದ ನಂತರ ನೀವು ಯಾಕೆ ಮುಂದೆ ಬಂದಿದ್ದೀರಾ SITಗೆ ದೂರು ಕೊಡಲಿಕ್ಕೆ?
ಈಗ ಹೆಣ ಊತಾಕಿರೋ ವ್ಯಕ್ತಿ ನಾನೇ ಮಾಡಿದೆ ಅಂತ ಒಪ್ಕೊಂಡಿದ್ದಾನೆ.
ಹ್ಮ್.
ಈಗ ಅದು ಆದಮೇಲೆ ಇವಾಗ ಒಂದು ಬೆಳವಣಿಗೆ ಆಯಿತು, ಮುಖ್ಯಮಂತ್ರಿ ಅವರಿಂದ SIT ಒಂದು ರಚನೆ ಆಯಿತು.
ಹ್ಮ್.
ಅದಾದಮೇಲೆ ಈಗ ನಮಗೂ ಒಂದು ಏನೋ ಅಲ್ಲಿ ಕೆಲಸ ಆಗಿರೋದನ್ನು ನಾನು ಒಂದು ಕೆಲವು ಸಮಯ ನೋಡಿದ್ದೇನೆ, ಅಲ್ಲಿ ಆ ಊತಾಕೋದನ್ನು ಅಲ್ಲಿ ನೋಡಿರುವಂಥದ್ದನ್ನು.
ಹ್ಮ್. ಹ್ಮ್. ಹ್ಮ್.
ಈಗ ಸತ್ಯಾಂಶ ಈಗ ಹೊರಗೆ ಬರಲಿ, ಯಾರೇ ಮಾಡಿರಲಿ, ನಮಗೆ ಯಾರು ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ. ಆದರೆ
ನೀವು ಅಲ್ಲಿ ಏನು ಹೋಟೆಲ್ ಇತ್ತಾ ನೇತ್ರಾವತಿಯಲ್ಲಿ?
ನಮಗೆ ನೇತ್ರಾವತಿಯಲ್ಲಿ ಅಂಗಡಿ ಇತ್ತು ಕೆಳಗಡೆ, ನಾ ಅಂಗಡಿ 13ನೇ ಪಾಯಿಂಟ್ ಇರುವ ಜಾಗದಲ್ಲಿ ನೋಡಿದ್ದೇನೆ ಸರ್.
ಎಲ್ಲಿ ಹಾಕಿದ್ದನ್ನು ನೀವು ನೋಡಿರುವಂಥದ್ದು? 13ನೇ ಪಾಯಿಂಟಲ್ಲಿ.
ಹೌದು. ಮತ್ತು 1ನೇ ಪಾಯಿಂಟ್ ಇದೆಯಲ್ಲ ಸರ್, ಅಲ್ಲಿ ಕೂಡ ನಾನು ಅಂಗಡಿಯಲ್ಲಿ ಕೂತ್ಕೊಂಡು ಅಲ್ಲಿ ನೋಡಿದ್ದೇನೆ 1ನೇ ಪಾಯಿಂಟ್.
ಈಗ ಅವರು, ಈಗ ಭೀಮಾ ಅವರು, ಭೀಮಾ ಅಂತ ಹೇಳ್ತಾರೆ ಅನಾಮಿಕ, ಅವರು ಮಾರ್ಕ್ ಮಾಡಿರುವಂಥ ಸ್ಥಳದಲ್ಲೇ ಹೂತಾಕಿರೋದಲ್ಲ, ಏನಾದರೂ ಆಚೆ ಈಚೆ ಆಗಿರ್ಬೋದಾ?
ಸ್ಥಳ ವ್ಯತ್ಯಾಸ ಬಂದಿರ್ಬೋದು ಸರ್, ಸ್ವಲ್ಪ ಆ ಕಡೆ ಈ ಕಡೆ.
ಬಂದಿರ್ಬೋದು.
ನಾನು ಸಹ ದೂರದಲ್ಲಿ ನೋಡಿರುವಂಥದ್ದು, ಸ್ಥಳದ ವ್ಯತ್ಯಾಸ ಇರ್ಬೋದು.
ಹ್ಮ್ ಹ್ಮ್
ಯಾಕಂದರೆ ಅದು 11 ವರ್ಷ ಅವು ಬಿಟ್ಟು ಹೋಗಿ 11 ವರ್ಷ ಅಂತ ಹೇಳ್ತಿದ್ದಾರೆ ಅವರು.
ಹ್ಮ್
ಈಗ 2 ವರ್ಷದಲ್ಲಿ ಏನಾದರೂ ನಾವು ಮನೆಯಲ್ಲಿ ಯಾವುದೋ ಪ್ರಾಣಿ ಸತ್ತೋದ್ರೆ ಊತಾಗಿದ್ರೆ ನಮಗೂ ಅದರ ಜಾಗದಲ್ಲಿ ಫೈಂಡ್ ಔಟ್ ಮಾಡ್ಲಿಕ್ಕೆ ಬರೋದಿಲ್ಲ, ಸ್ವಲ್ಪ ವ್ಯತ್ಯಾಸ ಬಂದಿರ್ತದೆ.
ಹ್ಮ್ ಹ್ಮ್
ಇದು ತುಂಬ ವರ್ಷ ಹಿಂದೆ ಆದ ಕಾರಣ ಅದರಲ್ಲಿ ಏನೋ ತುಂಬ ವ್ಯತ್ಯಾಸ ಬಂದಿರ್ಬೋದು ಅನಿಸುತ್ತೆ, ಅದು ಸ್ವಲ್ಪ ಆ ಕಡೆ ಈ ಕಡೆ ಆಗಿರ್ಬೋದು.
ಹ್ಮ್.
ಈಗ ನಾವು ಹೇಳೋದು ಈಗ GPR, ಈಗ ಯಾವುದೊಂದು ತಂತ್ರಜ್ಞಾನ ಬಂತಲ್ಲ ಸರ್, GPR, ಅದನ್ನು ಒಂದ್ಸಲ ಬಂಗ್ಲೆಗುಡ್ಡೆಗೆ ಒಂದ್ಸಲ ತೊಗೊಂಡೋಗಿ ಸ್ಕ್ಯಾನ್ ಮಾಡಲಿ ಸರ್.
ಯಾವ ಥರ ಹೆಣ? ಹ್ಮ್. GPR. ಹ್ಮ್.
ಅವಾಗ
ಪೂರ್ತಿ ಬಂಗ್ಲೆಗುಡ್ಡೆಯಲ್ಲಿ ಕೂಡ ಹಾಕಿರೋದು ನಿಮ್ಗೆ ಗೊತ್ತಿದೆಯಾ?
ಇಲ್ಲ, ಈಗ ನಾನು 1ನೇ ಪಾಯಿಂಟ್ ಇರುವುದು ಬಂಗ್ಲೆಗುಡ್ಡೆ ಬುಡದಲ್ಲಿ ಇರುವಂಥದ್ದು ಅದು, ಹೌದು, ನದಿ ಪಕ್ಕ.
ಹೌದೌದು ಹೌದು ಹೌದು ಹೌದು.
ಆ ಪ್ಲೇಸನ್ನು ಒಂದ್ಸಲ ತೋರಿಸಿದ್ರೆ ಏನಾದರೂ ಇದ್ದರೆ, ಜಾಗ ವ್ಯತ್ಯಾಸ ಆಗಿದ್ದರೆ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್.
ಮಾತ್ರ ಆ ಸ್ಥಳದಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಕೂಡ ಆಗಿದೆ.
ಈಗ ಹೆಣಗಳನ್ನು ಈಗ ನೀವು ಹೇಳಿದ್ರೆ ಕೈಗಾಡಿಯಲ್ಲಿ ತರ್ತಾ ಇದ್ರು ಅಂತ, ಎಲ್ಲಿಂದ ತರ್ತಾ ಇದ್ರು?
ಹೌದು.
ಏನಾದರೂ ಯಾರಾದರೂ ಏನಾದರೂ ಮಾತಾಡ್ತಾ ಇದ್ರು ಏನಾದರೂ?
ಇಲ್ಲ ಇಲ್ಲ, ನಾನು ಅದೇ ಅಂಗಡಿಯಿಂದ ಟಾಯ್ಲೆಟ್ ಕಡೆಗೆ ಹೋಗ್ಬೇಕಾದ್ರೆ ಅದು 13ನೇ ಪಾಯಿಂಟ್ ಹತ್ರ ಕೈಗಾಡಿಯಲ್ಲಿ ಹೆಣ ಇದ್ದದನ್ನು ನಾನು ನೋಡಿದೆ.
ಹ್ಮ್ ಹ್ಮ್.
ಒಬ್ಬ ಹಾರೆಯಲ್ಲಿ ಮಣ್ಣು ತೆಗೆದದನ್ನು ನೋಡಿದೆ.
ಹಾಂ, ಇಬ್ಬರು ಇದ್ರು.
ಒಬ್ಬ ಇದ್ದ ಅಲ್ಲಿ, ಒಬ್ಬ ಇದ್ದ.
ಒಬ್ಬನೇ?
1ನೇ ಪಾಯಿಂಟಲ್ಲಿ 2-3 ಜನ ಇದ್ದನ್ನು ನೋಡಿದೆ ಸರ್, ದೂರದಲ್ಲಿ.
ಹೌದು, ಅಲ್ಲಿ ಕೂಡ ನೋಡಿದ್ರಾ? ಎರಡು ಕಡೆ ನೋಡಿದಿರಾ ನೀವು?
2 ಕಡೆ ನೋಡಿದ್ದೇನೆ ಸರ್.
ಎರಡು ಕಡೆ ನೋಡಿದಿರಾ?
ಹೌದು.
ಹಾಂ ಹಾಂ. ಸರ್, ಈಗ ಇಷ್ಟು ವರ್ಷದಿಂದ ನೀವು ಯಾಕೆ ಸರ್ ಮುಂದೆ ಬಂದಿಲ್ಲ?
ಏನು ಸರ್?
ಇಷ್ಟು ವರ್ಷದಿಂದ ನೀವು ಯಾಕೆ ಮುಂದೆ ಬಂದಿಲ್ಲ ಯಾರಿಗೂ ಕಂಪ್ಲೇಂಟ್ ಕೊಡಲಿಕ್ಕೆ?
ನಮಗೂ ಭಯ ಇತ್ತು ಸರ್, ಕಂಪ್ಲೇಂಟ್ ಕೊಡೋಕ್ಕೆ ನಮ್ಗೆ ಭಯ ಇತ್ತು.
ಏನು?
ಸೌಜನ್ಯ ಪ್ರಕರಣ ಆದಾಗ ಕಂಪ್ಲೇಂಟ್ ಕೊಟ್ಟಾಗ ನಾನೇ ಮೊದಲ ದಿವಸ ರಾತ್ರಿ ಕಂಪ್ಲೇಂಟ್ ತೊಗೊಳ್ಳಿಲ್ಲ, ಕೊಟ್ಟಿದ್ದೆ.
ಹಾಂ, ಕೊಟ್ಟಿದ್ದೀರಾ ಕಂಪ್ಲೇಂಟ್? ಆಮೇಲೆ ತೊಗೊಂಡ್ರಾ?
ಆಮೇಲೆ ಮರು ದಿವಸ ಬಾಡಿ ಸಿಕ್ಕಿತಲ್ಲ ಸರ್, ಬಾಡಿ ಸಿಕ್ಕಿತ್ತು.
ಮರುದಿವಸ ಬಾಡಿ ಸಿಕ್ಕಿತು. ಹಾಂ ಹಾಂ.
ನಾವು ಅದರಲ್ಲಿ ಕೂಡ ಅಷ್ಟೇ, ನಮಗೆ ಇಂಥವರದ್ದು ಮೇಲೆ ನಮಗೆ ಅನುಮಾನ ಇದೆ ಅಂತ ನಾವು ಬರೆದು ಕೊಟ್ಟಿದ್ವಿ. ಕಂಪ್ಲೇಂಟ್ ಕೊಡೋಕೆ ಅವ್ರ ಹೆಸರು ಹಾಕಿದರೆ ಕಂಪ್ಲೇಂಟ್ ತೊಗೊಳಕ್ಕಾಗಲ್ಲ, ಆ ಹೆಸರು ತೆಗೆದ್ರೆ ಕಂಪ್ಲೇಂಟ್ ತೊಗೋತೇವೆ ಅಂತ ಹೇಳ್ತಾರೆ.
ಹ್ಞೂ.
ಆದರೆ
ಅವ್ರ ಹೆಸರು ಅಂದರೆ ಅವರು ಅಂತ ನಿಮಗೆ ಗೊತ್ತಾಗ್ತದೆ?
ನಾವು ಯಾರ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ದೀವೋ,
ಅನುಮಾನ ಬಂದವರ ಮೇಲೆ. ಹಾಂ ಹಾಂ.
ಅನುಮಾನ ವ್ಯಕ್ತಪಡಿಸಿದವರ ಹೆಸರನ್ನ ಹೇಳಿದ್ದಕ್ಕೆ ಆ ಹೆಸರು ಹಾಕಿದ್ರೆ ಕಂಪ್ಲೇಂಟ್ ತೊಗೊಳ್ಳಲ್ಲ ಅಂತ ಇದೆ.
ಹ್ಞೂ
ಅದಕ್ಕೆ ನಾವು ಸುಮ್ಮನೆ ಈ ವಿಚಾರಕ್ಕೆ ನಾವು ಹೋಗಲೇ ಇಲ್ಲ.
ಹ್ಞೂ ಹ್ಞೂ
ಇವಾಗ ಮಾತ್ರ ಏನೋ ಒಂದು ನಾನೇ ಊತಾಕಿದ್ದೇನೆ ಅಂತ ಎನ್ನುವ ವ್ಯಕ್ತಿ ಒಬ್ಬ ಬಂದಿದ್ದಾನೆ.
ಹ್ಞೂ
ಆದ ಕಾರಣ ನಾವು ಕೂಡ ಅಂಥ ಪ್ಲೇಸಲ್ಲಿ ನೋಡಿದ್ದೀವಿ.
ಹ್ಞೂ
ನೋಡುವ ಒಂದು ತನಿಖೆಗೆ ಏನಾದರೂ ನಮ್ಮಿಂದ ಏನಾದರೂ ಒಂದು ಹೆಲ್ಪ್ ಆಗುತ್ತಂತಿದ್ದರೆ ಆಗಲಿ, ಒಂದು ಸಮಾಜಕ್ಕೆ ಒಂದು ನ್ಯಾಯ ಸಿಗುವಂಥ ಸಿಗಲಿ ಅನ್ನೋ ಒಂದು ಭಾವನೆಯಿಂದ ನಾವು ಬಂದಿದ್ದೀವಿ ಸರ್.
ಹ್ಞೂ ಈಗ ಅಲ್ಲಿ 13ನೇ ಪಾಯಿಂಟಲ್ಲಿ ತುಂಬ ಹೆಣಗಳನ್ನು ಹೂತಾಕಿದ್ದಾನೆ, ಕೆಲವೊಂದೆಲ್ಲ ಬರ್ತಾ ಇದೆ. ಹೌದಾ? ತುಂಬ ಹಾಕಿರ್ಬೋದಾ ಅಲ್ಲಿ ಒಂದೇ ಸ್ಥಳದಲ್ಲಿ? ಅದೇನು ಗೊತ್ತಿದೆಯಾ?
ನಾನು ಇಲ್ಲ, ನಾನು ತುಂಬ ಹಾಕಿರೋದನ್ನು ನಾನು ನೋಡಿಲ್ಲ. ಅಲ್ಲಿ ತುಂಬ ಹಾಕಿದಂತ ನಾನು ಹೇಳಿ ನಾನು ನೋಡಿದರೆ ಮಾತ್ರ ಹೇಳ್ಬೋದು.
ಹ್ಞೂ ನೀವು ಒಂದು ಸಲ ನೋಡಿದ್ದೀರಾ?
ಹಾಂ, ನಾನು ನೋಡಿದ್ದೇನೆ ಸರ್.
ಹ್ಞೂ ಹ್ಞೂ ಇನ್ನೂ ಕೂಡ ಬೇರೆಯವರು ಕೂಡ ನೋಡಿರ್ಬೋದಲ್ಲ, ಅವ್ರು ಯಾಕೆ ಮುಂದೆ ಬರ್ತಾ ಇಲ್ಲ?
ಅಲ್ಲಿ ಹೋಗ್ಬೇಕಾದ್ರೆ ಒಂದು ಸತಿ ಹೋದಾಗ ನೋಡಿ ಭಯ ಇರ್ಬೋದೇ ಅನಿಸುತ್ತೆ ಸರ್ ನಮಗೆ.
ಹ್ಞೂ ಭಯ ಇದೆ. ಈಗ ನಿಮಗೆ ಧೈರ್ಯ ಬಂದಿದೆ, SIT ಮೇಲೆ ನಂಬಿಕೆ ಇದೆ, ತನಿಖೆ ಮಾಡ್ತೀವಿ.
ಹೌದು, ನಂಬಿಕೆ ಇದೆ ಸರ್.
ಏನು ಹೇಳಿದರು SIT ಅವರು?
ಇಲ್ಲ, ಇವತ್ತೀಗ ಹೋಗಿದ್ದೇನೆ. ಈಗ ಅಲ್ಲಿ ಆಫೀಸರ್ ಬರಲಿ, ಈಗ ಬಂದರು, ಈಗ ಹೋಗಿ ಅವರನ್ನು ಸಹ ಭೇಟಿ ಮಾಡಬೇಕು.
ಹ್ಞೂ ಇನ್ನೊಮ್ಮೆ ಹೋಗ್ಬೇಕಾ? ದೂರು ಕೊಟ್ಟರಾ?
ದೂರು ಕೊಟ್ಟು ಮೊನ್ನೆ ಕೊಟ್ಟಿದ್ದಾರೆ, ಮಾಡಿದ್ದಾರೆ.
ರಿಸೀವ್ ಮಾಡಿದ್ದೀರಾ? ಹಾಂ, ಮೊನ್ನೆ ಹೋಗಿದ್ದೀರಾ?
ಮೊನ್ನೆ 6ನೇ ತಾರೀಕು ಹೋಗಿದ್ವಿ ನಾವು ದೂರು ಕೊಡೋಕ್ಕೆ.
ಹಾಂ ಹಾಂ.
ಅಲ್ಲಿ ದೂರು SIT ಆಫೀಸಿಗೆ ಬಂದು ದೂರು ಕೊಟ್ಟಾಗ ಅಲ್ಲಿ ಹೇಳಿದರು ಧರ್ಮಸ್ಥಳ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದರು.
ಹ್ಞೂ ಹ್ಞೂ
ಧರ್ಮಸ್ಥಳ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕ್ಕೆ ಸರ್ ಅಲ್ಲಿಗೆ ತೊಗೊಳ್ಳಲ್ಲ ಸರ್, ನೀವು ಲೆಟ್ರೇಡ್ ಏನಾದರೂ ಕೊಡಬೇಕಂತ ಹೇಳೋದಕ್ಕೆ ಒಂದು ಹಿಂಬರ ಕೊಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ
ಆ ಹಿಂಬರವನ್ನು ತೊಗೊಂಡು ಹೋಗಿ ಧರ್ಮಸ್ಥಳಕ್ಕೆ 8ನೇ ತಾರೀಕು, 6ನೇ ತಾರೀಕಿಗೆ ನಾನು ಇಲ್ಲಿಂದ ಹೊರಡಬೇಕಾದ್ರೆ ಗಂಟೆ 4 ಆಗಿದೆ.
ಹ್ಞೂ
ನಾವು ನೇತ್ರಾವತಿಯಾಗಿ ಪಾಂಗಲ ಕ್ರಾಸ್ ಹತ್ರ ಬರ್ಬೇಕಾದ್ರೆ ಅಲ್ಲಿ SI ನಿಂತ್ಕೊಂಡಿದ್ದರು, ಸಮರ್ಥ ಗಾಣಿಗೇರವರು ಧರ್ಮಸ್ಥಳ.
ಹ್ಞೂ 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 ಹ್ಞೂ
ಹಾಗೆ ಅವರು ಅಲ್ಲಿ ಇದ್ದಾರಂತ ನೋಡಿದ ಮೇಲೆ ನಾವು ಇನ್ನು ಧರ್ಮಸ್ಥಳ ಹೋಗಿ ಕಂಪ್ಲೇಂಟ್ ತೊಗೊಳಕ್ಕಾಗಲ್ಲ ಅಂತೇಳಿ ಸರಿ ಸರ್ ಅಂತ ಅಲ್ಲೇ ನಿಂತ್ಕೊಂಡ್ವಿ ಸರ್.
ಹ್ಞೂ
ಒಂದು 5 ನಿಮಿಷ ನಿಂತಿದ್ವಿ ಅಷ್ಟೇ.
ಹ್ಞೂ ಹ್ಞೂ
ಮತ್ತು ಅವರು ಸ್ಟೇಷನ್ ಹೋಗೋದು ಕಾಣಲಿಲ್ಲ, ನಾನು ಮನೆ ಕಡೆ ಹೋದೆ.
ಹ್ಞೂ ಹ್ಞೂ
ಮತ್ತು 7ನೇ ತಾರೀಕು SI busy ಇದ್ದಾರೆ ಅಂತೇಳಿ 8ನೇ ತಾರೀಕಿಗೆ ನಾನು ಹೋಗಿದ್ದೆ ಸರ್.
ಹ್ಞೂ
ಅಲ್ಲಿ 8ನೇ ತಾರೀಕು ಹೋದಾಗ ನನ್ಗೆ ತಿಳಿಯಿತು, ಅಲ್ಲಿ ಸುಮೋಟೋ 6ನೇ ತಾರೀಕಿಗೆ ಆದ ಗಲಭೆ ಪ್ರಕರಣದಲ್ಲಿ ನನ್ನ ಹೆಸರನ್ನೇ A1 ಆರೋಪಿ ಅಂತ ಅಲ್ಲಿ ಸುಮೋಟೋ ಕೇಸಲ್ಲಿ ಮೆನ್ಷನ್ ಮಾಡಿರೋದು ಗೊತ್ತಾಯ್ತು ನನಗೆ.
ಹ್ಞೂ ಹ್ಞೂ ಮಾಡಿದ್ರು. ನೀವು ಅಲ್ಲಿ ಹೋಗಲಿಲ್ಲ?
ಅದನ್ನು ಇಲ್ಲ, ಎಲ್ಲಿಗೆ ಸರ್?
ಅಲ್ಲಿ ಗಲಾಟೆ ನಡೆಯೋದು
ಗಲಾಟೆ ಪ್ಲೇಸಿಗೆ ಇಲ್ಲ. ನಾನು SITಯಿಂದ ಬಂದವ. ಅಲ್ಲಿ ನಮಗೆ ಆ ಏನು ಗಲಾಟೆ ನಡೆದಿದೆ ಅದೇ ಪ್ಲೇಸಲ್ಲಿ ನಮ್ಮ ಮನೆಗೆ ಹೋಗೋ ದಾರಿ
ಅಂದರೆ ನೀವು ದೂರು ಇಲ್ಲಿ ಕೊಡುವ ಮಾಹಿತಿ ಮುಂಚೆನೇ ಅವ್ರಿಗೆ ಗೊತ್ತಿರ್ಬೋದಾ ಯಾರಾದರೂ ಯಾರಿಗಾದ್ರು?
ಏನೋ ಅನಿಸ್ಬೋದು, ಹಾಗೆ ನನಗೆ ಅನಿಸ್ತಿದೆ.
ಹಾಂ.
ಅದೇ ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ ನನ್ನನ್ನೇ ಇದರಲ್ಲಿ ಅದರಲ್ಲೂ ಕೂಡ ಸೇರಿಸ್ಕೊಂಡಿದ್ದಾರೆ. ಅದೇ ನನಗೆ ಹೇಳ್ತಿರೋ ಒಂದು ಭಯ ಇದೆ, ಭಯ ಇದೆ, ಜನಗಳು ಇರೋ ವಿಚಾರ ಅದೇ, ಏನಾದ್ರಲ್ಲಿ ಒಂದು ಸಿಕ್ಕಾಸ್ಕೊಳ್ಳುವಂಥ ಒಂದು ಪ್ರಿಪ್ಲಾನ್ ಮಾಡ್ತಾರೆ.
ಈಗ ನೀವು ನೋಡುವ ಸಂದರ್ಭದಲ್ಲಿ ನಿಮ್ಮನ್ನು ಬೇರೆಯವರು ಯಾರಾದರೂ ನೋಡಿದಾರಾ? ಏನೋ ಗೊತ್ತಿದೆಯಾ?
ಎಲ್ಲಿ ಸರ್?
ನೀವು ಹೆಣ ಹೂತಾಕೋದನ್ನು ನೋಡುವ ಸಂದರ್ಭದಲ್ಲಿ ಬೇರೆಯವರು ನಿಮ್ಮನ್ನು ಯಾರಾದರೂ ನೋಡಿದಾರಾ?
ಹ್ಞೂ,
ಬೇರೆಯವರು ನಿಮ್ಮ ಜೊತೆ ಇದ್ದವರು ಇಲ್ಲಾಂದರೆ ಬೇರೆಯವರು ಯಾರಾದರೂ ನೋಡಿದಾರಾ ನಿಮ್ಮನ್ನು?
ಇಲ್ಲ, ನನಗೆ ಅದರ ಬಗ್ಗೆ ಅಂದರೆ ನಾವು ಅಂಗಡಿಯಿಂದ ನಾವು ನಮ್ಮ ಕೆಲಸ ಆಯಿತು, ನಮಗೇನಾದ್ರು ಅಲ್ಲಿ ಆ ಕಡೆ ಹೋಗ್ಲಿಕ್ಕಿದ್ರೆ ಈಗ ಟಾಯ್ಲೆಟ್ ಹೋಗ್ಬೇಕಾದ್ರೆ ನಾನು ನೋಡಿರುವಂಥ, ನಾನು ನೋಡಿ ನಿಂತ್ಕೊಂಡು ನೋಡಲಿಲ್ಲ.
ಗೊತ್ತಿಲ್ಲ. ಈಗಲೂ ಅಲ್ಲೇ ಇದೆ? ಅಲ್ಲೇ ನಿಮ್ಮದು ಅಂಗಡಿ ಅಲ್ಲೇ ಇದೆಯಾ?
ಇಲ್ಲ ಸರ್, 2016-17ರಲ್ಲಿ ಅಂಗಡಿ ಡೆಮಾಲಿಷ್ ಆಗಿದೆ, ಬಿಲ್ಡಿಂಗ್ ಡೆಮಾಲಿಷ್ ಆಗಿದೆ.
ಬಿಲ್ಡಿಂಗ್ ಡಿಮಾಲಿಷ್ ಆಗಿದೆ.
ಆಗಿದೆ.
ನೀವು ಅಲ್ಲಿ ಬಾಡಿಗೆಗೆ ಇದ್ದಿದ್ದಾ?
ಹೌದು, ಧರ್ಮಸ್ಥಳದವರದ್ದು ಬಾಡಿಗೆಗೆ ಇದ್ದು ನಾವು.
ಹಾಂ ಹಾಂ. ಆ ಸೌಜನ್ಯ ಪ್ರಕರಣದಲ್ಲಿ ಏನಾದರೂ SITಗೆ ಏನಾದರೂ ದೂರು ಕೊಡ್ತೀರಾ?
ಮೊನ್ನೆ ಆ ವಿಚಾರ ಮಾತಾಡುವಾಗ ಈಗ ಇದರಲ್ಲೇ ತುಂಬ ಕೆಲಸ ಇದೆ ನೋಡು ಅಂತ ಹೇಳಿದರು.
ಹ್ಞೂ ಹೌದಾ?
ಹೌದು,
ಹಾಂ, ನಿಮಗೆ ಇನ್ನೂ ಕೂಡ ಸೌಜನ್ಯ ನ್ಯಾಯ ಸಿಗ್ತದೆ ಅಂತ ಭರವಸೆ ಇದೆಯಾ ಸರ್?
ಭರವಸೆ ಇದೆ ಸರ್, ಇದೆ.
ಭರವಸೆ ಇದೆ. ಇದಕ್ಕೂ ಅದಕ್ಕೂ ಏನಾದರೂ ಲಿಂಕ್ ಇರ್ಬೋದಾ ಸರ್? ಏನಾದರೂ ಗೊತ್ತಿದೆಯಾ?
ಇಲ್ಲ, ಅದರ ಬಗ್ಗೆ ಏನಷ್ಟು ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ.